ಯಾರದಾರವ? ಯಾವ ಸುಳ ಮಗನ್ ಕೇಳಕೇನ್ರಿ ಇಲ್ಲಿ? ಯಾರಪ್ಪಂದಿದ?
ಈಗ ಕೇಳು ಫಸ್ಟ್, ಇಲ್ಲಾಂದ್ರೆ ಲಾಠಿ ಇಟ್ಬಿಡ್ತಾವ ಮತ್ತೆ.
ಏಯ್ ಕೇಳ.
ಹೇ ಬಾರ.
ಕೇಳ, ಇದೇನ ಯಾರಪ್ಪನ ಆಸ್ತಿ ಅಂತ ಮಾಡ್ರಿ ಅಡವೆಗೆ?
ಕೇಳ
ಹಾ, ಯಾರಪ್ಪನ ಆಸ್ತಿ ಅಂತ ಮಾಡಿ ಇಲ್ಲಿ ಅಡವೆ ಹಾಕಕ್ ಬಂದ್ರಲಿ? ಯಾರ ಮನೆ ಕಳ್ಸ್ಬೇಕಂತ ಮಾಡ್ರಿ ನೀವು?
ಕೇಳಲೇ.
ತೆಗಿ ತೆಗಿ ತೆಗಿ.
ಕೇಳ, ಎಲ್ಲ ಕೇಳ್ರಿ.
ಲೇ ಬಾರ್ಲಿ ಲೇ,
ಏಯ್ ಬಾಯ್ಲೆ.
ನಿನಗೆ ಹೇಳೋದು ಬಾಯ್ಲೆ. ನೀನು ಊರಿಗೆ ಹೋಗೋಣ ಬಾಯ್ಲಿ. ನೀನು ನೀನು ಬೇರೆ ಊರಿನಿಂದ ಇಲ್ಲಿ ಕಳ್ಸಕ್ ಬಂದಿಯಲ್ಲ ನೀನು. ಅಲ್ಲಿ ರೋಡ್ನಾಗ ಕೇಳಿದ್ರೆ ಏನಂದ್ ನೀನು?
ಹಾಂ, ಈಗ ಅಲ್ಲಿ ನಿಂತ್ಕೊಂಡ್ ಸರ್.
ಬಾಯ್ಲಿ ಬಾಯ್ಲಿ, ನೀನು ಬಾಯ್ಲಿ. ನಿನ್ನ ಒದ್ದು ಒಳಗೆ ಹಾಕಿದ್ರೆ ಅವ ಬುದ್ಧಿ ಬರೋದು ಅಲ್ಲಿ.
ಅವನು ಒಂದ್ ಹಾಕ್ತು ಸರ್, ಅವನು ಅವನು ಒಬ್ಬನೇ ಕರ್ಕೊಂಡು ಹೋಗೋದು.
ಹ್ಞೂ, ಅಲ್ಲಿ ಅಲ್ಲಿ ಅಲ್ಲಿ.
ಹೇಳ್ಕವನ್ನ
ಏ ಬಾರಪ್ಪ ಇಲ್ಲಿ, ಬಡ ಬಡ ಮುಂದಕ್ಕೆ ಬಾರ.
ಕೇಳ ಕೇಳ ದರದ ಕೇಳ.
ಎಲ್ಲ ಕೀಳು, ಜಾಗ ಖಾಲಿ ಮಾಡ್ಬೇಕು ಇವಾಗ.
ಎಷ್ಟು ಚೆನ್ನಾಗಿ ಇದು ಮಾಡ್ಕೊಂಡಾರ ನೋಡಿ.
ಏನ ನಿನ್ನ ಹೆಸರೇನ? ಹಾ,
ಯಾವ್ರ
ಕಣಿವ್ಯಾರ್ರಿ.
ಎಲ್ಲಿ ಹಾಕಿದ್ರು? ಹೋದ ವರ್ಷ ಎಲ್ಲಿ ಹಾಕಿದ್ರು? ಹೋದ ವರ್ಷ ಎಲ್ಲಿ ಹಾಕಿದ್ರಪ್ಪ?
ನಿನ್ನ ಹೆಸರೇನು?
ಆ ಬ್ಲಾಕ್ ಒಳಗೆ ಹಾಕಿದ್ರ ಆ ಕಡೆ.
ಇಲ್ಲಿ ಯಾರು ಹೇಳಿದ್ರು ಅಡವೆಗ?
ಏ ನಿಮಗೆ ಅರಣ್ಯದಾಗ ಏನು ಹಾಕಂಗಿಲ್ಲ, ತಗೊಂಡು ಹೋಗ್ತಾ ಇರ್ಬೇಕು.
ಏ ಎಲ್ಲಾರ ಹಾಕಿ ಫಸ್ಟ್ ಕಿತ್ತು ಬಿಡು ನೀನು ನಿನ್ನೆ.
ನಾನು ಮಾತಾಡ್ತಾ ಇದ್ದೀನಿ ಅಡವೆಗೆ.
ಎಲ್ಲಿ ಅಲ್ಲಿ ಇಲ್ಲಿ ಅನ್ನೋದು ಅಲ್ಲ.
ಹಾ, ಯಾರ ಹೇಳ ಹೇಳಿದ್ರು ನಿನ್ಗೆ ಅಡ್ಡಿ ಹಾಕಕ್ಕೆ?
ಇಲ್ಲಿ ಹಾಕಕ್ಕೆ ಯಾರಾದ್ರು ಹೇಳಿದ್ರ?
ಹಾ, ಯಾರು ಹೇಳಿದ್ರ?
ಯಾವ?
ಕೇಳಲೇ ಬೋಸುಡಿಕೆ, ಕೇಳಲೇ.
ನೋಡ.
ನೋಡು.
ಏನ್ ನೋಡ್ಬೇಕು ನಿನ್ನ? ಹಾ, ಅಯ್ಯೋ ತಮ್ಮ ನೋಡಲ್ಲ,
ಅಯ್ಯ ಹೊಡಿಯ, ಹೊಡಿ ಬಾರ,
ತಮ್ಮ ತಮ್ಮ ತಮ್ಮ.
ಹೊಡಿ ಬಾರ, ಹೊಡಿ ಬಾರ.
ಹೊಡಿ ಬಾ.
ಏ ಆತ್ ಹೊಡಿ ಸುಮ್ರು, ನೀನ್ ಹೊಡಿ ನೀನು.
ಹಾ, ವಿಡಿಯೋ ಮಾಡ್ಕ.
ಬಂದವ್ರು ಏ ಒಳ್ಳೇದು ಒಳ್ಳೇದು ಒಳ್ಳೇದು.
ಏ ಹೊಡಿ ಬಾ, ಏ ಆತ್ ಹೊಡಿ, ಹೊಡಿ ಬಾ, ಹೊಡಿ ಬಾ ನೀನು.
ಕೇಳೋದೇನು ನೀವು?
ನೀ ಹೊಡಿ ಬಾ, ಹೊಡಿ, ನೀನ್ ಹೊಡಿಯೋ, ನೀನ್ ಹೊಡಿಯೋ,
ನೀವು ಕೇಳೋದೇನು? ನೀವು ಕೇಳೋದೇನು?
ಹೊಡಿ ಹೊಡಿ.
ನೀನ್ ಹೊಡಿ, ಹೊಡಿ,
ಶಿಸ್ತ ಕೇಳ, ಶಿಸ್ತ ಕೇಳ.
ನೀನ್ ಹೊಡಿತೀಯಾ?
ನೋಡು ಮತ್ತೆ ಶಿಸ್ತ ಕೇಳ, ಶಿಸ್ತ ಕೇಳ.
ನೀನ್ ಹೊಡಿತೀಯಾ? ಹೊಡಿ ನೀನ್ ಹೊಡಿ, ನೀನು ನೀನ್ ಹೊಡಿಯಾ, ನೀನ್ ಹೊಡಿಯಾ,
ಹೊಡಿ.
ನೀನ್ ನೀನ್ ಹೊಡಿ, ನೀನು ನೀನ್ ಹೊಡಿ, ನೀನು ನೀನ್ ಹೊಡೆಯೋದ್ ಬೇಕು.
ಕಿತ್ಕೊಂಡ್ ಹೋಗಂತ ಕಿತ್ಕೊಂಡ್ ಹೋಗಂದ್ರ ಕಿತ್ಕೊಂಡ್ ಮತ್ತೆ ಆಟ ಬಿಡ್ಸ ಅದನ್ನ.
ನೀನ್ ಹೊಡಿ ನೀನು. ಏ ವಿಡಿಯೋ ಮಾಡಲೆ, ಅಲ್ಲಿ ಕೊಡ್ಲಿ ತಗೊಂಡು ವಿಡಿಯೋ ಮಾಡಲ್ಲ, ವಿಡಿಯೋ ಮಾಡಲ್ಲ,
ಅಲ್ರಿ ಅವ್ರ ದುಃಖದ
ಏ ಏನು ಮತ್ತೆ ಎಷ್ಟು ದಿವಸ ಹಾಕಿದ್ ಕಟ್ಕೇನು?
ಅಲ್ರಿ ಗೊತ್ತಲ್ಲ ಹಾಕಿ
ಅಲ್ ಸರ್, ವರ್ಷ ಅಲ್ ಸರ್,
ಆಫೀಸರ್ ಮೇಲೆ ಕೈ ಮಾಡ್ತೀರಾ? ವಿಡಿಯೋ ಮಾಡ್ಕ.
ಮಾಡೋಣ.
ನೀವು ಕಿತ್ಕೊಂಡ್ ಇರ್ಬ್ಯಾಡ್ರಿ, ನೀವು ಕಿತ್ಕೊಂಡ್ ಹೋಗ್ರಿ ಅಂತ ಕೇಳ.
ಅಲ್ಲ, ಈಗ ಇದ್ದಕ್ಕೇನು?
ವಿಡಿಯೋ ಮಾಡಲ್ಲ, ವಿಡಿಯೋ ಮಾಡಲ್ಲ,
ಈಗ ಇದ್ದಕ್ಕೇನು?
ಮಾಡಲ್ಲ,
ಅಲ್ ಸರ್, ವರ್ಷ ಆಗ್ತಾವ ಸರ್.
ಈಗ
ಮಾಡಲ್ಲ.
ಹಾಕ್ತವ್ರಿ.
ಏ ನೀವು ಹೊಡೆಯೋದ್ ಬೇಕು ನಮಗೆ, ನೀವು ಹೊಡೆಯೋದ್ ಬೇಕು ನಮಗೆ, ನೀವು ಹೊಡೆಯೋದ್ ಬೇಕು ನಮಗೆ,
ಬೈದ್ಯಾಡ್ರಿ ಅಂತ ಮರಿಯ.
ಏ ಈಗ ಬಂದಲ್ಲವ, ಕೊಡ್ಲಿ ತಗೊಂಡ ಬಂದಪ್ಪ.
ನೀವು ಹೊಡೆಯೋದ್ ಬೇಕು. ಏ ಕೊಡ್ಲಿ ತಗೊಂಡ್ ಕಡೆ ಹೊಡೆಯಕ್ ಬಂದ ಮತ್ತೆ.
ನಿಮ್ ಡ್ಯೂಟಿ ನೀವು ಮಾಡ್ತೀರಿ
ನಾನು ಹೊಡಿ, ನಾ ಹೊಡಿತೀನಿ ಗೊತ್ತೈತೆ, ನಾನು ಹೊಡಿತೀನಿ.
ಒಳ ಬಂದ್ರ ತಪ್ಪ.
ಪಾಪ, ಅದಕ್ಕೆ ಬ್ಯಾಡ.
ನೀನ್ ಹೊಡೆಯೋದ್ ಬೇಕಾಯ್ತು ನನಗೆ, ನೀನ್ ಹೊಡೆಯೋದ್ ನನಗೆ ಬೇಕು.
ಏನ
ಹೆಣ್ಮಕ್ ಹೆಣ್ಮಕ್ ಹೌದು
ಅಲ್ಸ ನೀನ್ ಹಂಗ ಬಂದ್
ಒಳ್ಳೆತನ ಅಲ್ಲ ಇಲ್ಲಿ.
ಅಲ್ರಿ ಕೀಳ್ತಾವಲ್ರಿ
ಏ ಇಲ್ಲಿರೋ ಅವಶ್ಯಕತೆ ಇಲ್ಲ ನಿನಗೆ.
ಕೇಳೋದಲ್ಲ, ಈಗ ಇದ್ದಿದ್ಕೇನು, ಈಗ ಇದ್ದಿದ್ಕೇನು?
ಕೀಳ್ತಾವಲ್ರಿ ನಾವು. ಯಾರ ಮತ್ ನೀವು
ಏ ಅವ್ರ ಆಫೀಸರ್
ಏನ ಒಂದ್ಸಲ ಹೇಳಾಗೈತೆ ಮೊನ್ನೆ, ಒಂದ್ ವಾರದಿಂದ ನಮ್ ಸಾರ್ ಹೇಳಿದಾರ,
ಹಂಗ ಬಂದ ಸುಮ್ಮ ಹೊಡೆದ್ರ ಏನ ಏನಂತ
ಈಗ ಅದಿರಲ್ಲ, ಇದಕ್ಕೇನು
ಹೋಗ್ರಪ್ಪ ಇಲ್ಲಿ
ತೋರ್ಸಲ್ಲಿ.
ಈಗ
ಬಂದ
ಇರ್ಬಂಗಿಲ್ಲ, ಬರೀ ಕಡ್ತಿಲ್ ಜಾಸ್ತಿ
ಅದಿರಲ್ಲ,
ನಾನು ಯಾರಂತ ಒಂದ್ ಹೇಳಲ್ಲ.
ಆಗೈತೆ.
ನಾವು ಕಟ್ತೇನೆ. ಇಲ್ಲಿ ಏನಾದ್ರು ಒಂದ್ ಕುಕ್ಕೆ ಒಂದು ಕೇಳ್ರಿ ಸರ್.
ಇದು ಏನಾಯ್ತಲ್ಲ, ಅದು ತಪ್ಪು ತಪ್ಪು ಸಿಟ್ಟು ಬಂದಿರೋದಕ್ಕ ಅವ್ರು ಮಾಡಿರೋದ.
ಅಲ್ಲ ಸರ್, ಮತ್ತೆ ಅನ್ನ ಒಂದಿಟ್ಟು ವಿಚಾರ ಮಾಡ್ಬೇಕ, ವಿಚಾರ ಮಾಡ್ಬೇಕ.
ಮತ್ತೆ ಎದುರು ಮಾತಾಡ್ತಾನಲ್ಲ. ಅಲ್ಲ, ಈಗಿದ್ದರ ನಿಮ್ ತಪ್ಪು ಹೌದಲ್ಲ?
ಹಾ, ಯಾರು ಮತ್ ನಾನ್ ದೆಬ್ಬಕ್ ನಾನ್ ದೆಬ್ಬಕ್
ಹೌದಲ್ಲ?
ಏನು
ಯಾರು ಯಾರು
ಈಗಿದ್ದಿರೋದ ತಪ್ಪು, ಒಳ ಬಂದಿರೋದ ತಪ್ಪು, ಒಳ ಬಂದಿರೋದ ತಪ್ಪು.
ತಪ್ಪು ಏನ್ ಸಾ, ತಪ್ಪು ಏನ್ ಸಾ? ಈಗ ತರ್ಬ್ರಿ ಅಂದೆ, ನಾವು ಗಾಡಿ ತರ್ಬಿದ.
ರಿಸರ್ವ್ ಫಾರೆಸ್ಟ್ನಾಗ ನೀವು ಹಟ್ಟಿ ಹಾಕಿರೋದು ತಪ್ಪು.
ಈ ಸಾವ್ಕಾರ ಏನಂದ ಈ ಸಾಹೇಬ್ರ ಯಾರ ನಾವು
ಏನ್ ಸಾಹೇಬ್ರ ಮೇಲೆ ಕೈ ಮಾಡ್ತೀಯ ನೀನು?
ನಿಂದ ನೀನ
ಮಾಡೋದಲ್ರಿ, ಮಾಡೋದಿಲ್ಲ.
ಈ ಕೀಳ, ಈ ಈ ಕೀಳ, ನೀ ಸಾಹೇಬ್ರ ಮೇಲೆ ಕೈ ಮಾಡಿಲ್ಲ, ಈ
ಈ ತರ ಮಾಡಕ್ ತಪ್ಪಾಕೈತ ಯಜಮಾನ. ಹೋಗ ಅಂದ್ರ ಹೋಗವ್ರಿ ಅಂತ ಹೇಳ್ಬಿಡ್ಬೇಕ.
ಯಾರ ಏನ್
ಕೀಳು. ಹ
ಈ ಕಿತ್ಬಿಡ್ರಿ ನೀವು.
ನಾವ್ ಏನ್ ಕೈ ಮಾಡೀವಿ, ಏನ್ ಕೈ ಮಾಡೀವಿ?
ಈ ಕೊಡ್ಲಿ ತಗೊಂಬಂದಲ್ಲ,
ಕಡಿ
ಹಂಗ ಬಂದ್ ಹಂಗ
ಕಡಿ
ನೀನು.
ಸುಮ್ಮನೆ
ಏ ತಡಿ, ಅಲ್ಲಲ್ಲ, ನಿನ್ ಸಿಟ್ಟೈತೆ,
ಹಾ
ಹಾ ಸಿಟ್ಟಲ್ಸ ಸಿಟ್ಟಲ್ಸ
ನಿನ್ ಸಿಟ್ಟೈತೆ. ಅಲ್ಲಲ್ಲ, ನೀನು ನಿನಗೆ ಸಿಟ್ಟೈತೆ, ನಿನ್ನ ನಿನ್
ಜೀಪ್ ಕರ್ಸಿ,
ಸಿಟ್ಟಲ್ಸ
ದೆಬ್ಬಕ್ಕಂತಲ್ಲ.
ಅಲ್ಲಿ ಕಡ್ದು ನೋಡಿ ಸಿಟ್ಟು ಬರ್ತದೆ ನಿಮಗೆ,
ಜೀಪ್ ಕರ್ಸಿ,
ಏನ
ಈಗ
ಜಸ್ಟ್ ಕಡ್ದಾರ ಅಲ್ಲಿ.
ಜೀಪ್
ಏ ತಡಿ ತಡಿ, ಏ ಒಂದ್ ನಿಮಿಷ ಒಂದ್ ನಿಮಿಷ ತಡ್ತೀರಾ?
ನಾವು ಅದು ಏನು ನಮ್ಮ ಹಿಡ್ದು ನೋಡ್ರಿ, ನೀವು ಹಿಡ್ದು
ಜೀಪ್ ಕರ್ಸಿ. ಇವಾಗ ಕಡಿಲಿ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ನೋಡ್ರಿ ಅನ್ನ
ಇವಾಗ ಕಡಿಲಿ. ಹಾ, ಇಲಾಖೆದವ್ರ ಮೇಲೆ ಕೈ ಮಾಡ್ತೀಯ
ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ, ನಾನ್ ಮಾತಾಡ್ತೀನಿ. ಏ ನಾನ್ ಮಾತಾಡ್ ನಾನು
ಇಲಾಖೆದರ ಮೇಲೆ
ಏ ಕೊಡ್ಲಿ
ನೀನ್ ಇಲ್ಲಿ ಬಂದಿರೋದ ಮತ್ತೆ ತಪ್ಪು.
ನಾನು ಏನು
ತಗೊಂಬಂದೇನ ನೀನು?
ದಾಂಧಲಿ ಮಾಡೋದಲ್ಲ, ಇಲ್ಲಿ ಬಂದಿರೋದ ತಪ್ಪು ನೀನು.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ
ಇದು ಯಾರಪ್ಪಂದ?
ತಡಿ, ಒಂದ್ ನಿಮಿಷ
ಹಾ ಹಾ ಹಾ
ನಿಮ್ಮಪ್ಪಂದ ನಿಮ್ಮಪ್ಪಂದ ನಾವು ಜೀವನ ಮಾಡಾರ ಸಾ ಸಾ ಅಂತ
ವಿಡಿಯೋ ಮಾಡಿಲ್ಲ.
ಏ ನೀ ಜೀವನ ಎಲ್ಲಾರ ಮಾಡ್ಕೆ, ಯಾವಂದಾರ ಮನೆ ಮಾಡ್ಕೆ.
ನಾವು ಜೀವನ ಮಾಡಾರ. ಏನ
ಹಾ, ಇಲ್ಲಿ ನಮ್ಮ ನಮ್ದ್ರಾಗೆ ಮಾಡೋದಿಲ್ಲ.
ನೀ ಕಡಿಬೇಕೀಗ, ನೀ ನೀ ಕಡಿಯೋ ಮಟ ನಾನು ಹೋಗಲ್ಲ ಇಲ್ಲಿದ್ದ.
ಯಾರ
ನಮ್ಮನ್ನ ಕ್ಯಾರ ತಗೊಂಡ್ ಹೊಡ್ತಾರ ಆಫೀಸರೇ.
ನಾನು ನಾನು ಹೋಗೋದಿಲ್ಲ.
ಹಾ,
ಇವತ್ ನಿನ್ನ ಕೈಗಿಂದ ಇಂದ ಆಫೀಸರ್.
ನೀವು ದಾನ್ಲಿ ಮಾಡಿರಪ್ಪ, ನೀವು ದಾನ್ಲಿ ಮಾಡಿರಿ, ನೀವು ಇಲ್ಲಿರ್ಬ್ಯಾಡ್ರಿ
ಏ ಇಲ್ಲೊಂದ್ ನಿಮಿಷ ಹೇಳಿ, ನಿನ್ನ ಇಂದ
ದಾಂಧಲಿ
ಅಂದ್ರ
ಆಫೀಸರ್ ನಿನ್ನ ಕೈಯಿಂದ ಕಡ್ದಾರಂತ
ಮಾಡೋದಲ್ಲ,
ಮುಂದಿಂದದ
ಹೋಗ್ಲಿ,
ಒಳಗ್ ಬರೋದ ತಪ್ಪು,
ಮುಂದಿಂದದ ಯಾರ
ಇಂಥವ್ರು ಹೋಗ್ಯಾರಂತ ಹೋಗ್ಲಿ, ನಾಲ್ಕು ಮೆಸೇಜ್
ಹಟ್ಟಿ ಹಾಕೋದ್ ತಪ್ಪು,
ನಾವು
ಹೋಗ್ಲಿ ಅವರು.
ಸಲಕರಣೆಗಳನ್ನ
ಕಟ್ಕೊಂಡವ್ರಿ, ನಾವು ಹೊಟ್ಟಿ
ನಾನು
ಇಟ್ಕೊಂಡಿರೋ ತಪ್ಪು.
ಪಾಡಿ
ಸಹಾಯ
ಏ ಹೊಟ್ಟೆ ಬಾಡಿ ಯಾರ ಮುಂದೆ
ಕಟ್ಕೊಂಡವ್ರಿ. ನಮಗೆ
ನಾನು ಸಹಾಯ ಇದ್ದೀನಿ,
ಹೇಳ್ತೀನಿ ನೀನು?
ನಿಮಗಿದ್ದಂಗ ನಮಗೆ ಐತೆ,
ಏ ನಮಗೆ
ಬರ್ರಿ ನೀವು. ಹಲೋ ಸರ್,
ನಿಮಗಿದ್ದಂಗ ನಮಗೆ ಐತೆ.
ಕಾಯ ಹಕ್ಕೈತಿ ಕೇಳ್ತೇವೆ, ಕಾಯ ಹಕ್ಕೈತಿ,
ಏನ ಏನ
ಕಾಯ ಹಕ್ಕೈತಿ ಕೇಳ್ತೇವೆ.
ನೋಡಿ ಕೊಡ್ಲಿ ತಗೊಂಡ್ಬರ್ತಾನಲ್ಲ.
ಕೊಡ್ಲಿ ಕೊಡ್ಲಿ ಕಡೆ ಕಡ್ತೀಯ ಕಡಿ.
ಬಂದು ನಮ್ಮನ್ನ
ಇವತ್ತಂದ್ರೆ ನಾಲ್ಕು ಜನ ಬಂದು ನಾಳೆ ಒಬ್ಬನ ಬಂದು ಕೇಳ್ತೀರಿ,
ಹಾ, ಒಬ್ಬನ ಬಂದು
ಹೊಡೆದ ಮೇಲೆ ಅದು ಮುಂದಿಂದದ
ಒಬ್ಬನ ಬಂದ ಕೊಡ್ತೀರಿ ನೀವು.
ಕಡಿತೀರಿ ನೀವು.
ಮುಂದಿಂದದ
ಏ ಅದು ಕಡಿಮೆ ಸರ್.
ಜೀಪ್ ಕರ್ಸಿ ಇವ್ನ್ ನೋಡ, ನೀವು ಪೌರುಷ ಎಷ್ಟೈತ್ ನೋಡೋಣ.
ಈಗ ನಾಲ್ಕು ಜನ ಬಂದಿರಿ ಇವತ್ತು ಒಬ್ಬರ ಬಂದು ಹೊಡೆಯಲ್ಲ ನೀವು,
ನೀ ಕರ್ಸು, ನೀನ್ ನಿನ್ ದಂಡ ಎಷ್ಟೈತ್ ನೋಡ, ಕರ್ಸ.
ಯಾರ ಸಾ
ಹಾ,
ಒಬ್ಬರ ಬಂದು ಹೊಡೆಯಲ್ಲ ನೀವು.
ಒಬ್ಬರು ಬಂದ ಅಲ್ಲ, ನಮ್ ಜೀವನ ಒಚ್ಚ ಇಟ್ಟು ನಾವು ನಾವು ಶಾಂತ
ಇವತ್ತಂತೂ ನಾಲ್ಕು ಜನ ನೀವು ಹೊಡೆಯಕ್ ಬಂದಿ ನೀನು, ಒಬ್ರದ್ದು ಬಿಟ್ಟಿ ನೀನು.
ನೀನ್ ಕರ್ಸ, ನೀನ್ ಯಾವನ್ ಕರ್ಸಿ
ಕೇಳ್ಕೊಂಡ ನಾವು
ಇಲ್ಲಿ ಅಡವಿ ಒಳಗೆ ಅಟ್ಟಿ
ಕರ್ಸ.
ಏನ
ಹಾಕಿದ್ರು
ಹಾ, ಕರ್ಸ ನೀನ್.
ನಾವ್ ಯಾರನ್ನ ಕರ್ಸೋದಿಲ್ಲ, ನಾವ್ ಯಾರನ್ನ ಕರ್ಸೋದಿಲ್ಲ.
ಕೊಡ್ಲಿ ತಗೊಂಡ್ ಕಡಿಯಕ್ ಬರ್ತೀಯ?
ನೀವು ಬಂದು ನಮ್ ಇದನ್ನ ಮಾಡಿದ್ಮ್ಯಾಗ ನೀವು ಕೇಳ್ಬೇಕಾಗಿತ್ತು, ಒಂದ್ ಸಲ ಕಪಾಳ ಕೊಡ್ ಕೇಳ್ಬೇಕಾಗಿತ್ತು.
ಕಡಿವಂತ ಕಡಿವಂತ ಇಡೀ ಎಲ್ಲರನ್ನ ಕಡಿಬೇಕಂತ. ಹಾ ಹಾ, ಕಪಾಳ್ ಕೊಡುತ್ತ ಕೇಳ್ತವ್ರ, ನಿನ್ ಕಪಾಳ್ ಕೊಡದ ಹೊಡೆದು ಕೇಳ್ತು.
ಹಂಗ ಬಂದು ಏಕಿದಕ್ಕೆ ಏನ ಯಾರ
ಕಪ್ಪಾಳ ಕೊಡಿತಾರೆ ನಿನಗೆ,
ಹಾ, ಕೊಡ್ಲಿ ತಗೊಂಡ.
ಯಾರ
ಏ ಎಷ್ಟು ದಿನ ಆಯ್ತು ಇದು?
ಹಾ, ಕಪಾಳ್ ಕೊಡುತ್ತ ಕೇಳ್ತು.
ಯಾಕ ಏನ್ ತಪ್ಪು ಮಾಡೇವಿ
ಅಲ್ಲ
ಮತ್ತೆ ಇದು ತಪ್ಪು, ಹಾ, ಇದು ತಪ್ಪು, ನೀ ಬಂದರ ತಪ್ಪು.
ನಾವ್? ಏನ್ ತಪ್ಪು ಮಾಡೇವಿ? ಏನ್ ತಪ್ಪು ಮಾಡೇವಿ? ಏನ್ ಹಾಳು ಮಾಡೇವಿ?
ಏ ನಿಲ್ಬೇಕು ಅಟ್ಟಿ.
ಏನ್ ತಪ್ಪು ಮಾಡೇವಿ? ಏನ್ ಹಾಳು ಮಾಡೇವಿ?
ಏ ಇಲ್ಲಿ ಇರೋದೇ ತಪ್ಪು, ನೀವು ನೀವು ಹೊಟ್ಟೆ ಹಾಕೋ ತಪ್ಪು.
ಯಾರ ಯಾಕ ಯಾಕ ನಮ್ ಭೂಮಿ
ಯಾಕಂದ್ರೆ ಇದು ಅರಣ್ಯನ
ಆ
ನಮ್ ಭೂಮಿ ನಮ್
ಯಾವ್ದು ಎಟ್ಟಿ ತಪ್ಪು ಹೆಂಗ್ ಹೇಳ್ತೀನಿ ನೀನು?
ಏ
ಭೂಮಿ
ನಿಮ್
ಕೀಳ್ ಬರ್ರಿ ಅಟ್ಟಿ ಅಂತ
ನಮ್ ಭೂಮಿ
ಭೂಮಿ ಅಂತ ಹೆಂಗ್ ಹೇಳ್ತಿ?
ಕೇಳಿದ್ರೆ ಕಡ್ಲಿ ತಗೊಂಡ್ ಕಡಿಯಕ್
ನನಗ್ ಗೊತ್ತೈತೆ.
ಅಂಕಾರ ಅಂತ ಹೇಳು, ಕೋರ್ಟ್ನಾಗ ಹೇಳು ನೀನು, ನಮ್ಮ ಮುಂದೆ ಹೇಳ್ಬೇಡ, ನಮಗೆ ಕಾಯಕತ್ತಾರ ಇಲ್ಲಿ.
ಏನ ನಡಿ ಹೋಗೋಣ, ನಡಿ ಹೋಗೋಣ, ನಡಿ ಹೋಗೋಣ.
ಹಾ,
ನೋಡ ಮೈ ಕೈ ಮುಟ್ ಮಾಡ್ತಾ.
ಏ
ನಾವ್ ಏನಾರ ದಾಂಧಲಿ ಮಾಡಿದ್ರ, ನಾವ್
ಈಗ ಅದಕ್ಕಾಗಿನೇ ಬರ್ತೈತಿ,
ಹಾ, ನೀನು ನೀ
ಏನಾರ ದಾಂಧಲಿ
ಅದಕ್ಕಾಗಿನೇ ಬರ್ತಾವ.
ಕೊಡ್ಲಿಲ್ ಕಡಿ,
ಮಾಡಿದ್ರ,
ಈಗ ನೀ
ನೀನು
ನಾವ್ ಏನಾರ ಇದ್ ಮಾಡಿದ್ರ
ಮಾತಾಡು, ನೀನ್ ಮಾತಾಡು, ನೀನ್ ಮಾತಾಡಿ, ನಿನಗೇನೈತೆ ಕೊಟ್ಟಿನ ಮಾತಾಡು ಸರ್.
ಏ ನೀ ಕೊಡ್ಲಿಲ್ ಕಡಿ, ನೀ ದಮ್ಮಿದ್ದವ್ ನೀನು.
ಇಲ್ಲಿ
ಹಾ, ನೀ ದಮ್ಮಿದ್ದವ್ ಕೊಡ್ಲಿಲ್ ಕಡಿ, ನೀನು ಕೊಡ್ಲಿ ತಗೊಂಬರ್ತೀಯ.
ಅಲ್ಲ, ಈತ ದರ್ಜನ ಮಾಡಂಗ ಒಂದೇ ಕೇಳ್ಬೇಕು ನಾವು, ಒಂದಿಟ್ಟು ಕಿತ್ ಬಿಡ್ಬೇಕು ಇವತ್ತು.
ಇಲ್ಲ ಇಲ್ಲ ಹಂಗಾರ ಸಿಟಿಗೆ ನೀನ್ ಕಡಿಯ ಮಟನ ಹೋಗಲ್ಲ ತಮ್ಮನ.
ನೀ ನೀನ್ ಕಡಿಬೇಕು.
ನನ್ ನಿನ್ನಂತ
ಏ ಸುಮಾರು ಬಾಯಿ ಮುಚ್ಚ ಲೋಪ ಸ್ವಾಮಿಗನ ಬಾಯಿ ಮುಚ್ಚ ನಾಲ್ಕು ಸ್ವಾಮಿಗನ.
ತೋರ್ಸೋಕ ಮಕ್ಕಳ ಅಲ್ಲ. ಇವತ್ತೇನ್ ಯಾಕಾಗ್ಲಿಲ್ಲ, ಆತಿರ್ಬೇಕಲ್ಲ ನಾನು ಇರ್ಬೇಕು. ನಾ ಬೆನ್ ತೋರ್ಸೋಕ ಸುಳೆ ಮಗನ ಅಲ್ಲ ನಾನು.
ಸ್ವಲ್ಪ ಟೈಮ್ ಬೇಕಲ್ಲ ಸರ್.
ಸರ್ ಇವಾಗ ಕೊಡ್ಲಿ ತಗೊಂಡ್ ಕಡೆಕ್ ಬಂದಾನ, ಜೀಪ್ ತಗೊಂಡ್ ಬರ್ಸರಿ ಅಲ್ಲಿ.
ಇವತ್ತಿಲ್ಲ ಆತಿರ್ಬೇಕಲ್ಲ ನಾನು ಇರ್ಬೇಕು.
ಆ
ಹೋಗ್ಯ ಹೋಗ್ಯ
ಇವತ್ ನೋಡೋಣ.
ಅಲ್ ಸರ್,
ಹಾ
ಹೋಗ್ಯ ಹೋಗ್ಯ ಬಿಡ್ಸು. ವಾಚರ್ ವಾಚರ್ ವರ್ಕ್ ಮಾಡಿ ವಾಚರ್.
ಹಾಂ
ಇವಾಗ ಕೋರ್ಟ್ನಾಗ ನಮ್ದು ಅಂತ ಭೂಮಿ ಇವಾಗ ಕೋರ್ಟ್ನಾಗ ಕೇಳ್ಕೇವ. ನಿನ್ ನಿಂದ ಹೆಂಗಾಕತ್ಲೆ
ಅಲ್ ಸರ್,
ಬಾ ಬಾ, ನೀನ್ ಯಾರಿಗೆ ಕಡಿದಿ ಅವ್ ಕೊಡ್ಲಿ ಇಲ್ಲಿ ಇಟ್ಟು ಕಡಿಯೋದು.
ಕೋ.
ಏ ಕೊಡ್ಲಿ ತಗೋ ಅವನು.
ಏನಾರ ಮಾಡ್ರಿ, ನಾವು ಏನ್ ಮಾಡೋಣ ಸರ್?
ಅವನು ಕೊಡ್ಲಿ ಎಲ್ಲ ಇಟ್ಟಲ್ಲ. ಇಲ್ಲಿ ಇದು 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 ಒಂದು ಬಂದಿತ್ತು ಇಲ್ಲಿ.
ಹಾ ಇದು ಅಂತ
ಹ್ಞೂ ಹ್ಞೂ
ಹಾ, ಇದು ಒಂದು.
ಏ ತಗೊಂಡ ಮತ್ತೆ
ಸರ್? ನಿಮಗೆ ಕೈ ಮು ಸರ್ ಕೈ ಮುಗಿತೆ, ನೀವು ಕೊಡ್ಲಿ ತಗೊಂಡು ನಮ್ಮನ್ನ ಕಡೆಯಕ್ ಬರ್ತಾನೆ ಸರ್.
ನಮ್ಮನ್ ಕಡಿಯಕ್ ಬಂದ್ರ ಬಂದಿದ್ದೆ.
ಇಲ್ಲಿ ಒಂದ್ ಇಪ್ಪತ್ತು ಜನ ಅದಾರ ಸರ್, ಜೀಪ್ ತಗೊಂಡ್ ಬರ್ತಾರೆ ಇವ. ಈ ಸುಳೆ ಮಗ ನಮ್ದು ಭೂಮಿ ನಾನು ಹೇಳ್ತೇನೆ ಅಂತ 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 ಸರ್ ಇವ.
ಕೊಡ್ಲಿ ಕೊಡ್ಬೇಕು, ಕೊಡ್ಲಿ ಕೊಡು, ಕೊಡ್ಲಿ ಕೊಡ್ಲಿ ಕೊಡು. ಹ್ಞೂ ಐತೆ ನೋಡು, ಐತೆ.
ಏ ಅವ್ನ್ ಕೊಡ್ಲಿ ತಗೊಂಡ್ ಕಡಿಯಕ್ ಬಂದ ಅವ್ನ್ ಕಡಿಲಿ ಅವ್ನು.
ಏ ಕೊಡೋದಿಲ್ಲಮ್ಮ.
ಇಲ್ಲ ನೀನ್ ಕಡಿಬೇಕು, ಇಲ್ಲ ನಾನ್ ಕಡಿತೀನಿ.
ಏಯ್ ಸರಿ ನೀನು. ಸರಿ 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 ಸರಿ
ಏನಮ್ಮ ಏನಮ್ಮ ಏ ಏನಮ್ಮ
ಮಾತಾಡಿಲ್ಲ ಸಾಹೇಬ್ರ.
ಸರ್ಕ ಸರ್ಕ ಅಷ್ಟೇ ಸರ್ಕ ಸರ್ಕ ನೀನು.
ನೋಡಿಲಿ, ನಮ್ಮ ಅಕ್ಕನ ಸಮಾನ ಇದೆ, ದಯಮಾಡಿ ಹೇಳ್ತೇನೆ, ಕೈ ಮುಗಿತೀನಿ, ಹೆಣ್ಮಕ್ಳು ಬರಬೇಡ್ರಿ. ಇದು ನಮ್ಮ ಅವ್ರ ನಡುವೆ ನಡೀತಕ್ಕಂಥ ಯುದ್ಧ. ದಯಮಾಡಿ ಕೈ ಮುಗಿತೀನಿ, ಹೆಣ್ಮಕ್ಳು ಬರಬೇಡ್ರಿ. ಈಗ ಆತ್ ಕಡಿಯಕ್ ಬಂದನ ಕಡಿಲಾತ, ನಾನು ನೀನ್ ಕಡಿಬೇಕು, ನೀನು ನಾನು ಇಲ್ಲಿದ್ದ ಹೋಗ್ಬೇಕು.
ಅಲ್ ಸರ್,
ಹಾ
ಇಲ್ಲಿದ್ದಾರೆ ಹಣ ತಗೊಂಡು ಕಡೆಯಕ್ ನೋಡೋಣ.
ನಾನು ಏನ್ ನಾನು ಏನ್ ಏನ್ ಹೇಳ್ತೀನಿ ಏನು?
ನೀನು ಅದನ್ನ ಕಾನೂನಾಗಿ ಹೇಳ್ಬೇಕಾಯ್ತು. ನನಗೆ ಸಿಟ್ಟೈತಿ, ನನಗೆ ಸಿಟ್ಟೈತಿ,
ನಾ ಸಾನ್ವರೆಗೆ ಹೇಳಕತ್ತೇನಿ ಏನು?
ಏ ಇಲ್ಲಿ ಬಂದ್ರೆ ತಪ್ಪು, ನೀನ್ ನನ್ ಭೂಮಿ ಅಂದಲ್ಲ ಅಲ್ಲಿ ಹೇಳ ನೀನ.
ನಾನು ಮಾತಾಡ್ತೇನೆ. ನಮಸ್ತೆ, ನನಗೆ ಸಿಟ್ಟೈತಿ, ನಾನು ಮಾತಾಡ್ತೀನಿ. ನೀನು ನನ್ನ ಭೂಮಿಯಾಗ ಬಂದು ನನ್ನ ಹಕ್ಕು ತಿಂದು ನನ್ನ
ಬಾ ಹೋಗೋಣ ಆಫೀಸ್ಗೆ.
ಆತ ನಾವು ಎಲ್ಲಿ ಜೀವನ ಮಾಡೋಣ ಅಂತ
ಮೇಲೆ ಎಷ್ಟು ಶೌರ್ಯ ಬರ್ಬೇಕಾದ್ರ
ಕಡಿ
ನಾನು
ಹೌದು
ನೀ ನೀ ಅದನ್ನ
ಏ
ತಗೊಂಡ
ಕೇಳ್ಬೇಕಾಗಿತ್ತು.
ನಮ್ಮ ಮುಂದೆ ಹೆಂಗ್ ಕೇಳ್ತಿ?
ಸರ್ ಇಲ್ಲ ಸರ್,
ಕೊಡ್ಲಿ
ಕೇಳಿದ್ನಲ್ಲ ಸರ್,
ಯಾರು
ತಗೊಂಡ ಬಿಡೋನು.
ಏನು
ನೀನ್ ಏನು ಮಾಡಿ
ಏನ್ ನೀ ಕೇಳಿದೆ?
ಹೆಂಗ್ ಕೇಳೋ ರೀತಿನ ನಿಂದು, ಕೇಳ ಕೇಳೋ ರೀತಿನ.
ನಾನ್ ನಿನ್ನ ಕೊಲೆ ಮಾಡಕ್ ಬಂದಿನ, ನೀನ್ ಮಾಡ್ತೇನೆ ಈಗ ನಾನು ಮಾಡ್ತೀನಿ, ಈಗ ನಿನ್ನ ಮಾಡೇ ಮಾಡ್ತೀನಿ ಬಾ.
ಸಾಹೇಬ್ರು ಕರೆದು ಕೊಡ್ಲಿ ತಗೊಂಡು
ನಿನ್ನ ನಿನ್ನ ಒಳಗಾಗಿ ನಿನ್ನ ಮೂರು ವರ್ಷ ಬಿಡ್ರಂಗ ಜೈಲಿಗೆ ಹಾಕ್ಲಿಲ್ಲ ಅಂದ್ರ ನಾ ಮುಂದೆ ಏನ್ ಮಾಡ್ದೆ?
ಹ್ಞೂ ಮಾಡ್ಸ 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 ಆತ ನೀನಾರ ಚಂದಾಗಿರ್ತಿಲ್ಲ, ನೀ ಚಂದಾಗಿರ್ತಿಲ್ಲ
ನಾನ್ ಚಂದಿರ್ತೇನೆ. ನಿನ್ನಂತ ನಿನ್ನಂತ
ಸಾಹೇಬ್ರಿಗೆ ಹಿಂಗ
ಏನ?
ಒಬ್ಬರಿದ್ರ
ಮಾತಾಡೋದು ನೀನು.
ಹಾ
ಬಂದಂತ ಸಾಹೇಬ್ರಿಗೆ
ಇಡೀ ದೇಶ ಉಳಿಯಲ್ಲ.
ಹ್ಮ್
ಹಾ
ಕೊಳ್ಪಟ್ಟು
ಯಾರು
ನಿನಗೇನ್ ಸಿಟ್ಟೈತಲ್ಲ,
ಹಿಡಿತೀಯ,
ಯಾರು
ನಿನ್ಕಿನ ನೂರ್ ನೂರು ವರ್ಷ ಸಿಟ್ಟೈತಿ.
ಕೊಳ್ಪಟ್ಟು ಹಿಡಿತೀಯ ಅವ್ರಿಗೆ.
ನಾನು ಕೊಳ್ಪಟ್ಟಿದ್ದೀನಿ
ಹಾ
ಮತ್ತೆ ಯಾರು ಹಿಡಿದಿದ್ದೆ?
ಸರ್. ಸಾ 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 ಅಂತ
ನಿನಗೆ ನಿನಗೇನ್ ಸಿಟ್ಟೈತಲ್ಲ, ನಾನು ನೂರು ವರ್ಷ ಇದೀನಿ,
ಬಾಯಿ ಮುಚ್ಚ, ಅಡ್ಡ
ತೆಗಿಬೇಡ ಸಾ, ಅನ್ನ
ಶಕ್ತಿ ಬಾ.
ಅಡ್ಡಿ ಮಾತಾಡ್ಬೇಡ, ಬಾಯಿ ಮುಚ್ಚ.
ಅಂತ ತೆಗಿಬೇಡ ಕೊಳ್ಪಟ್ಟಿ. ಏ ಇಲ್ಲೇ ನೋಡ್ ಸಾ, ಇಲ್ಲಿ ಕೇಳ ಸಾ, ಇಲ್ಲಿ
ಕೊಡ್ಲಿ ತಗೊಂಡ್ ಕಡೆಯಕ್ ಬರ್ತೀಯ, ಕೊಡ್ಲಿ
ಅಲ್ಲ
ಇಲ್ಲಿ ನಿಮ್ ನಿಮ್
ತಗೊಂಡು ಕಡಿ ಒಂದಿತ್ತ ಶಾಣೆ.
ಎಷ್ಟ್ ಜನ ಈಗ ಯುದ್ಧ, ಈ ಯುದ್ಧ
ಇಲ್ಲಿ ಕೇಳ ಸಾ, ಇಲ್ಲಿ
ಇಲ್ಲಿ ಲಾಡೇನ ದೊಡ್ಡ ಲಾಡ ನೀನ.
ನಂದ ನಿಂದ, ಯಾರ ಮೇಲೆ ಬೇಡ. ಇಲ್ಲ ನೀನ್ ಬದುಕಿಲ್ಲ, ನಾನು ಬದುಕ್ತೀನಿ.
ಕೇಳ. ಏ ಕೇಳ್ರ ಕೇಳ್ರ ಕೇಳ್ರ.
ಕೇಳ ಅವನ ಮಾತಿ ಕಿಚ್ಚ ಕೇಳ್ಬೇಕ ನೀನು.
ಕೇಳ್ಬೇಕ ಯಾಕ? ಲೇ ಹುಡ್ರ ಕೇಳ್ರಿ, ಲೇ ಕೇಳ್ರಿ.
ಹಾ
ಇವತ್ ಕೇಳೋದಲ್ಲ, ನೀನ್ ಬೇಕಾದ ಬಂಡಿ ಹೊಡಿ, ಇವತ್ ಕೇಳೋದಲ್ಲ
ಹಾ ಹಾ ಆಯ್ತು,
ಹಾ
ಕೇಳೋದಲ್ಲ
ಕೇಳಿಸ್ತವೆ ಕೇಳಿಸ್ತವೆ ಕೇಳಿಸ್ತವೆ
ನೋಡೋಣ.
ಕೇಳೋದಲ್ಲ ಆತ
ಹಾ ಕೇಳಿಸ್ತವೆ.
ಏನಮ್ಮ,
ನೀನ್ ನೋಡುವಂತ
ಆತ ಸಾ, ನೀವರ ಚಂದಾಗಿರ್ತ.
ನಾವು ಮೊದ್ಲೇ ಹೇಳಿದ್ವಿ ಬಂದು, ಹೌದಾ?
ನಾವು ಏನು ಯಾರು ಇಲ್ಲ ಇಲ್ಲ, ಆ ಮಾತಂದಿಲ್ಲ, ಆ ಮಾತಂದಿಲ್ಲ,
ನಮ್ಮ ಹಕ್ಕು ತಿಂದು ನಮ್ಮೂರ ಮೇಯಿಸಿದ್ರೆ ನಿಮ್ಗೆ ಇಷ್ಟ ಇಟ್ಟಿರ್ಬೇಕಾದ್ರ ಹಾ
ಕೊಡ್ಲಿ ತಗೊಂಡ್
ಆ ಮಾತಂದಿಲ್ಲ.
ಏನಮ್ಮ ಇದೆಲ್ಲ ಒಂದು ಹುಲ್ಲರ ಹುಡ್ತತ?
ನಿಂದೆ
ಏನು
ನೀವು ಅಕ್ಕಿ ಹಾಕಿರೋದು ಒಂದು ಹುಲ್ಲರ ಹುಡ್ತತ ನೋಡು.
ತೋರ್ಸತ್ತೆ. ಹಾ
ನಿಂದ ಸಾ, ನಿಂದ ಜೀವನ ಹೆಂಗ್ ಮಾಡ್ಬೇಕು ಸಾ?
ಹಾ ಏ ನೀ ನೀ
ಜೀವನ ನಮ್ಮ ಮುಂದೆ ಏನ್ ಹೇಳ್ತೀವ?
ಹೆಂಗ್
ನಿನ್ನ ನಿನ್ನ
ನಮಗೆ ಕಾಯಕ್
ಮಾಡ್ಬೇಕು?
ಏ ನಿನ್ನ ಶೌರ್ಯ ಐತಲ್ಲ, ನಿನ್ನ ಶೌರ್ಯ ನಾ ತೋರಿಸ್ತೀನಿ.
ಕೊಟ್ಟಾರ. ಹಾ ಜೀವನ ಯಾವನ್ ಮುಂದೆ ಹೇಳ್ತೀಯ ನೀನ್? ಯಾರಿಗೆ ಇದು ಮಾಡಿ ಅವ್ರ ಕೇಳ್ಕೆ.
ಹಾ
ನೀವು ಸುಮ್ಮರಮ್ಮ, ನೀವು ಸುಮ್ಮರಮ್ಮ.
ನೀವು ಹೋಗ್ರಿ,
ಯಾಕೆ ಹಂಗೆ ಮಾಡ್ತೀರಿ ನೀವು? ಎಲ್ಲಾರು ಯಾಕೆ ಮಾತಾಡ್ತೀರಿ?
ಹೋಗ್ತೀರಾ?
ನೀವು ಹೋಗ್ರಿ,
ಹೋಗ್ರಿ,
ಕೊಡ್ಲಿ ತಗೊಂಡ್ ಕಡೆಯಕ್ ಬಂದಿ ನೀನ್ ನಮ್ ಸಾಹೇಬ್ರನ್ನ
ನೀವು ಹೋಗ್ರಿ. ಅವನು ಅವನ ಬಿಡಲ್ಲ ಅವನಿಗೆ.
ನೀವು ಹೋಗ್ರಿ, ಹೋಗ್ರಿ.
ನೆನಪುಟ್ಕ ನೀನು. ಕೊಡ್ಲಿ ತಗೊಂಡ್ ಕಡೆಯಕ್ ಬರ್ತೀಯ?
ಕೊಡ್ಲಿ ಅವನ ನನ್ನ ಮಗ ಎಷ್ಟೇ ಕರ್ದಿ ನೀನು
ಏ
ಕಡಿಲಾತ.
ಕೊಡ್ಲಿಂದ ಕಡಿತೀಯ?
ಕಡಿತೀಯ?
ಹಾ ಯಾರು?
ಅಲ್ಲ ಜೀಪ್ ಬರ್ಲಿ, ಜೀಪ್ ಬರ್ಲಿ, ಜೀಪ್ ಅಲ್ಲಿ ಎಲ್ಲಿ ನೀನು
ಏ ತಡ್ಕ, ಎಲ್ಲಿ ಎಲ್ಲಿ ಮಾಡ್ಬೇಕಲ್ಲಿ ಮಾಡ. ತಡಿ, ಸ್ವಲ್ಪ ಸ್ವಲ್ಪ ತಡಿ,
ಇಟ್ಟತ್ನಾಗ ಹೆಂಗ್ ಸಾ ಅಂತಂದ
ನೀನು ನೀನು ಏನ್ ಕಡಿಯಪ್ಪ ಅಲ್ಲಿ ಕಡಿವಂತ
ಸ್ವಲ್ಪ ತಡಿ, ಸ್ವಲ್ಪ ತಡಿ. ಅವ್ನಿಗೆ ಎಲ್ಲಿ ಮಾಡ್ಬೇಕ ಮಾಡೋಣ ತಡ್ಕ. ಎಲ್ಲಿ ಮಾಡಿದ್ರ ಅದು ಬೆಟ್ಟ ಆಗತ್ತೆ. ನಾನು ಮಾಡತ್ರ ಮಾಡ್ತೇನೆ, ತಡ್ಕ ಸ್ವಲ್ಪ ತಡ್ಕ.
ನೀನ್ ಹಾ ಕಡಿವಂತ ನೀನು
ಕಡಿಯಪ್ಪ ಮಾಡ್ತೀನಿ.
ನೀನ್ ಕಡದ ಮೇಲೆ ನಾ ಹೋಗೋದಿಲ್ಲಿದ್ದ ಕಡಿಬೇಕು ನೀನು.
ನೀನು ಫಸ್ಟ್ ಕಡಿಬೇಕು ನೀನು.
ಕಡಿಬೇಕು ನೀನು.
ಇಲ್ಲ, ನೀನು ಅಲ್ಲಿ, ನಾನು ಇಲ್ಲಿ ಇಲ್ಲೇ ಹೋಗ್ಬೇಕೆಲ್ಲ
ಇಲ್ಲಿ ನಮ್ಮ ಹೆಣ ಇಲ್ಲೇ ಹೋಗೋಲಕ್ಕ. ಹಾ
ನಿಮಗೆ ಬಿಟ್ಟದ್ ಸರ್,
ನಾವು.
ಹಾ ನಮ್ಮ
ಹಾ,
ನಿಮಗೆ ಬಿಟ್ಟದ್ ಸರ್,
ಹೆಣ ಇಲ್ಲೇ ಹೋಗೋಲಕ್ಕ.
ಇಲ್ಲ ನೀನು ಬಿಡ್ಬೇಕ.
ನಿಮಗೆ ಬಿಟ್ಟದ್ ಸರ್.
ಹಾ ಹೆಣ ಹತ್ತತ್ತು ನೀನು ಹತ್ತು ಪೀಸ್ ಮಾಡಿದ್ರೆ ಇಲ್ಲೇ ಹೋಗಲ್ಲಕ್ಕ.
ಹಾ, ಇಲ್ಲಿ ಕೀಳದೆ ಕೀಳದೆ ಇದ್ರೆ ಹಾ ನೀನ್
ನೀನು ಕಡಿ ನೀನು ಅಷ್ಟೇ.
ನೀ ಕಡಿನ.
ಕಡದ್ರ ಹೋಗೋದು.
ಹಾ
ಹಾ, ಈಗ ನೋಡಂತೆ.
ನೀ ಕಡಿ ನೀನು ಕೊಡ್ಲಿ ತಗೊಂಡ್ ಎಲ್ಲಾರನ್ನ ಕಡಿ ನೀನು.
ನೀನ್
ಏನ್ ನಿಂದೇನ್ ರಾಡಿ
ಹೋಗ್ರಮ್ಮ, ನೀವು ಹೋಗ್ರಮ್ಮ, ಹೆಣ್ಮಕ್ಳು ಹೋಗ್ರಮ್ಮ,
ಕೇಳಿ ಬಿಡು, ಏನಾತ?
ನೀವು ಹೋಗ್ರಮ್ಮ, ನೀವು ಹೋಗ್ರಮ್ಮ, ನೀವು ಹೋಗ್ರಮ್ಮ. ಹೆಣ್ಮಕ್ಳು ಮಾತಾಡ್ಬೇಡ್ರಿ, ಹೋಗ್ರಮ್ಮ.
ಕೊಡ್ಲಿ ತಗೊಂಡ್ ಕಡಿಯಕ್ ಬಂದನ ಕಡಿಲಿ.
ಯಾಕಂದ್ರೆ ಹೆಣ್ಮಕ್ಳು ಕೂಡ ಮಾತಾಡಿದ್ರೆ ನಮ್ಮದು ತಪ್ಪಾಗುತ್ತೆ. ಕೈ ಮುಗಿತೀನಿ, ಹೋಗ್ರಿ. ಹೆಣ್ಮಕ್ಳು ನೀವು ತಾಯಿ ಸಮಾನ ಅದೀರಿ, ಅಕ್ಕ ತಂಗಿ ಸಮಾನ ಅದೀರಿ, ಹೋಗ್ರಿ.
ಸರ ಸಾಹೇಬ್ರ ಸಾಹೇಬ್ರ ಮಾತಾಡ್ತಾರೆ ಮಾತಾಡ ಜೀಪ್ ಜೀಪ್
ಸರ್ ಹೇಳಿ ಸರ್. ಸರ್
ಇವತ್ ಬಿಡಲ್ಲ ಅಂತ ಹೇಳ್ತಾನ. ಜೀಪ್ ಬರಕ್
ಹಾಂ ಸರ್,
ಅಲ್ಸ ಮತ್ತೆ ಇಷ್ಟೊತ್ನಾಗ ಹೆಂಗ್ ಕಿತ್ಕೊಂಡ್ ಹೋಗ್ಬೇಕು ಸರ್ ನಾವು?
ನಾವ್ ಅವನ್ನ ಹೇಳಲ್ಲ. ಈ ಕೊಡ್ಲಿ ತಗೊಂಡ್ ಕಡಿಯಕ್ ಬಂದಿ, ಕಡಿಬೇಕು ನೀನು ನಮ್ಮನ್ನೆಲ್ಲಾರನ್ನ.
ಹಾಂ ಸರ್, ಈಗ ಏನಿಲ್ಲ ಸರ್, ಒಂದು ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಇವನ್ನ ಫೋಟೋ ವಿಡಿಯೋ ಮಾತಾಡ್ರೆ ಎಲ್ಲ ತೆಗೆದಿ ಸರ್.
ಹಾ ಹಾ ಕೊಡ್ಲಿ ತಗೊಂಡ್ ಕಡಿಯಕ್ ಬಂದ ಕಡಿಲಿ.
ಸರ್ ಈಗ ಸುಮಾರು ಇಲ್ಲಿ ಕುರಿ ಹಟ್ಟಿ ಹಾಕಿರೋದು ಒಂದು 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 ಎಂಟರಿಂದ ಹತ್ತು ಕುರಿ ಹಟ್ಟಿ ಹಾಕ್ತೇವೆ ಸರ್ ಒಟ್ಟು ಅವ್ರ ಹಟ್ಟಿ ಹಾಕಿರೋ. ಹಾಂ ಸರ್.
ಹದಿನೈದು ದಿನದ ಕೆಳಗೆ ವಾರ್ನಿಂಗ್ ಕೊಟ್ಟೈತೆ ಅವ್ರಿಗೆ.
ಇವ್ರಿಗೆ ಫಸ್ಟ್ ಏನು ಫಸ್ಟ್ ಸರ್ ಏನು ಮಾಡಿಲ್ಲ ಸರ್, ನೋಟಿಫೈ ಮಾಡಿದ್ವಿ, ಅಡ್ವಾನ್ಸ್ ಹೇಳಿದ್ವಿ, ಇಲ್ಲಿ ಇರಬೇಡ್ರಿ ಹೋಗ್ರಿ ಅಂತ ಹೇಳಿ ಕಳಿಸಿದ್ವಿ. ನಮ್ಮ ವಾಚರ್ ಬಂದು ಹೇಳಿದಾರೆ, ನಮ್ಮ ಗಾರ್ಡ್ ಹೇಳಿದಾರೆ. ಕೊನೆ ನಾನೇ ಕೂತಂಬಂದ್ರೆ ಅವ್ನು ಕೊಡ್ಲಿ ತಗೊಂಡು ಕಡಿತಾನೆ ಸರ್. ಅವ್ನು ಕಡಿಬೇಕು, ನಾನು ಇಲ್ಲಿದ್ದ ಹೋಗ್ಬೇಕು ಸರ್.
ಕಡಿಯಕ್ ಬಂದ ಅನ್ಸ ದೂಕಿದೆ ನಮ್ಮ ಬಾಲಕ.
ಈಗ ಅವನು ನನ್ನ ಕೊಡ್ಲಿ ತಗೊಂಡು ಹೊಡ್ಯಕ್ಕೆ ಬಂದಿದ್ದಾನೆ, ಕಡಿಯಕ್ಕೆ ಅವ್ನು ಕಡಿಬೇಕಿಲ್ಲ, ನಾನು ಕಡಿಬೇಕು ಅವನ್ನ ಸರ್. ಇದು ಗರ್ಭಗುಡಿ ಕೆರೆ ಸರ್. ಹಾಂ ಸರ್, ಹಾಂ ಡಬಲ್ ಮರ್ಡರ್ ಆಗಿದ್ವಲ್ಲ ಆ ಸ್ಪಾಟ್ ಸರ್.
ಅವ್ರಿಗೆ ಗೊತ್ತಿಲ್ಲ, ಅವ್ರು ಬಂದಿಲ್ಲ ಸರ್.
ಹ್ಞೂ ಸರ್, ಅಲ್ಲೇ ಒಂದು ಪೊಲೀಸ್ ಕಂಪ್ಲೇಂಟ್ ಒಂದು ಲಾಡ್ಜ್ ಮಾಡಿ ಸರ್. ಈ ವಿಡಿಯೋ ಕಳಿಸ್ತೀವಿ ಅದನ್ನ. ಹ್ಞೂ ಹಾಂ ಕಡಿಮೆ ಸರ್. ಇದು ಹರಪನಹಳ್ಳಿ ಹರಪನಹಳ್ಳಿ ಬರ್ಬೇಕು.
ಇದು ಹರಪನಹಳ್ಳಿ ಸ್ಟೇಷನ್.
ಹಲವಾಲ್ ಹಲವಾಲ್ ಸ್ಟೇಷನ್ ಬರ್ತದೆ ಸರ್.
ಹರಪನಹಳ್ಳಿ ತಪ್ಪಿರಲ್ಲ, ಹಲವಾಗ್ಲ ಕೇಳಿ ಶೇರ್ ಮಾಡೋದು.
ಹಲವಾಗಲ್ ಹಲವಾಗಲ್ ಸ್ಟೇಷನ್ ಬರ್ತದೆ ಸರ್.
ಯಾವ ಊರು ನಿಮ್ದು?
ಹಲೋ ಹಾಂ ಹಲವಾಗ್ಲ ಇಲ್ಲ ಹರಪನಹಳ್ಳಿ ಇರ್ಬೇಕು.
ಒಳ್ತಂಡನು.
ಯಾವ ಸ್ಟೇಷನ್ ಬರುತ್ತೆ ಇದು?
ಹಲವಾಗಲ್ ಬರುತ್ತೆ ಸರ್.
ಹಾಂ ಹಲವಾಗ್ಲ ಸರ್, ಮೋಸ್ಟ್ಲಿ ಪ್ರಕಾಶ್ ಹೋಗಿ ಪಿ ಎಸ್ ಇದಾನಲ್ಲ ಸರ್.
ಮಾತಾಡ್ರಿ ಸರ್.
ಸರ್ ಅವರು ಈಗ.